ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 125 ಇಂದಿನ ಸಂಚಿಕೆಯಲ್ಲಿ ಆದ್ಯ ಅದು ಎಂದು ಹುಬ್ಬು ಗಂಟಿಗೆ ಅದು ಆಗ ಈಗ ಅದೆಲ್ಲ ಏನಿಲ್ಲ, ನಾನೇನು ಚಿಕ್ಕ ಮಗು ಅಲ್ಲ ಎಂದು ಅಲ್ಲೇ ಇದ್ದ ಅಡುಗೆಯವರು ಮಾಡಿದ್ದಂಥ ತಿಂಡಿನ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಾನೇ ತಿನ್ನೋಕ್ಕೆ ಶುರು ಮಾಡಿದ್ಲು. ಆ ತಿಂಡಿ ರುಚಿ ಅವಳಿಗೆ ಹಿಡಿಸದಿದ್ರೂ ತಿಂದು ಅಲ್ಲಿಂದ ಎದ್ದು ಹೋಗ್ತಾಳೆ. ಆದಿ ಅವಳ ಕಡೆ ನೋಡಿ, ಬಲವಂತ ತಿಂಡಿ ಯಾಕೆ ಮಾಡೋಕ್ಕೆ ಹೋಗ್ತಿದ್ಯಾ ಆದ್ಯ ಎಂದುಕೊಂಡು ಇದನ್ನು ಸೇಫಾಗಿ ಎತ್ತಿಡಿ ಎಂದು ಅಡುಗೆಯವರಿಗೆ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಆದ್ಯ ತನ್ನ ರೂಮ್ ಸೇರಿದವಳು ಸೀದಾ ವಾಶ್ರೂಮ್ಗೆ ಹೋಗಿ ಹೊಟ್ಟೆಯಲ್ಲಿ ಬಲವಂತವಾಗಿ ತುರುಕಿದ್ದಂಥ ತಿಂಡಿನ ವಾಮಿಟ್ ರೂಪದಲ್ಲಿ ಹೊರಗೆ ಬಂದಿತ್ತು. ಆದ್ಯ ವಾಮಿಟ್ ಮಾಡಿ ಬಾಯಿ ತೊಳೆದು ಸುಸ್ತಲ್ಲಿ ಮುಖ ಒರೆಸುತ್ತಾ ಹಿಂದೆ ತಿರುಗಿದ್ರೆ ಅವಳ ಮುಂದೆ ಆದಿ ಒಂದು ಗ್ಲಾಸ್ ಜ್ಯೂಸ್ ಹಿಡಿದು ನಿಂತಿದ್ದ. ಆದ್ಯ ಒಮ್ಮೆಲೆ ತಲೆ ತಗ್ಸಿದ್ಲು. ಆದಿ, ನನ್ನ ಮೇಲಿನ ಕೋಪಕ್ಕೆ ಕಷ್ಟಪಟ್ಟು ತಿಂಡಿ ಮಾಡೋಕೆ ಹೋಗಬೇಡ, ಅದು ನಿನ್ನ ಆರೋಗ್ಯಕ್ಕೆ ತೊಂದರೆ ಎಂದ. ಆದಿ ಆದ್ಯ ಮನೆಗೆ ಬಂದರೂ ಹುಡುಗಿ ನಡವಳಿಕೆ ಸ್ವಲ್ಪನೂ ಬದಲಾವಣೆ ಕಾಣಲಿಲ್ಲ. ಆದಷ್ಟು ಹುಡುಗಿ ಮನಸ್ಸಿಗೆ ಸಂತೋಷ ಕೊಡಬೇಕು ಎನ್ನುವುದೇ ಆದಿ ಉದ್ದೇಶ ಆಗಿತ್ತು. ಅದಕ್ಕೆ ಆದಷ್ಟು ಹುಡುಗಿ ಕೋಪಿಸ್ಕೊಂಡು ಒಂದು ಮಾತು ಬೈದರೂ ತಾನು ಕೋಪ ಮಾಡ್ಕೊಳ್ಳದೆ ತುಸು ಅತಿ ಸಲಿಗೆಯಿಂದ ಅವಳ ಜೊತೆ ಇರ್ತಿದ್ದ. ಅವಳಲ್ಲಿ ಇರುವ ಭಯ ಕಳಿಸಿ ಅವಳನ್ನು ಮೊದಲಿನ ಥರ ಮಾಡೋದೇ ಅವನ ಮೊದಲ ಗುರಿ. ಇತ್ತ ಆದಿ ಸುಮಂತ್ ಹತ್ರ ತನ್ನಿಂದೆ ಯಾರಾದರೂ ಆಗದವರು ತನ್ನ ಫ್ಯಾಮಿಲಿಗೆ ತೊಂದರೆ ಕೊಡ್ತಿದ್ದಾರಾ ನೋಡಬೇಕು ಎಂದು ಮಾತಾಡಿದ್ದು ಸುಮಂತ್ ತಲೆಯಲ್ಲಿ ಬಹಳ ಆಳವಾಗಿ ಇಳಿದಿತ್ತು. ಹಾಗಾಗಿ ಆದಿಗೆ ಹೇಳದೆ ಥರ ತನ್ನ ಮೆಚ್ಚಿನ ಒಬ್ಬ ಹುಡುಗನನ್ನು ಆದಿಯ ಮನೆ ವಾಚ್ ಮಾಡೋಕ್ಕೆ ಬಿಟ್ಟಿದ್ದ. ಆದಿ ಅವನ ಪಾಲಿಗೆ ಬರೀ ಬಾಸ್ ಮಾತ್ರ ಅಲ್ಲ, ಅದಕ್ಕೂ ಮೇಲೂ ಒಂದು ಫ್ಯಾಮಿಲಿ ಥರ. ಆದಿ ಕೂಡ ತನ್ನ ಹತ್ತಿರದವರನ್ನ ಎಂದು ಅವನು ದೂರ ಇಡ್ತಿರ್ಲಿಲ್ಲ. ಅದರಲ್ಲೂ ಸುಮಂತ್ ಮತ್ತು ಯದು ಅಂದರೆ ತುಸು ಹೆಚ್ಚಿನ ಕಾಳಜಿ ಮತ್ತು ಪ್ರೀತಿ. ಅವರಿಗೆ ಎಲ್ಲ ಥರದ ರೈಟ್ಸ್ ಕೊಟ್ಟಿದ್ದ. ತಾನಿಲ್ಲದಿದ್ದಾಗ ಯಾವ ಕೆಲಸನೂ ಪೆಂಡಿಂಗ್ ಉಳಿಬಾರ್ದು ಎಂದು. ಆದರೆ ಸುಮಂತ್ಗೆ ಆದಿಗೆ ಸ್ವಲ್ಪ ಕಷ್ಟ ಆದರೂ ಸಹಿಸುತ್ತಿರಲಿಲ್ಲ. ಅದಕ್ಕೆ ಆದಿಗೆ ಹೇಳದೆ ಒಬ್ಬ ಹುಡುಗನನ್ನು ಬಿಟ್ಟಿದ್ದ. ಆದರೆ ಪಾಪ ಗೊತ್ತಿಲ್ಲ ಸುಮಂತ್ಗೆ ಇದೊಂದು ಮಿಸ್ಟೇಕ್ನಿಂದ ತನ್ನ ಪ್ರಾಣನೇ ಬಲಿ ಕೊಡಬೇಕಾಗುತ್ತೆ ಎಂದು. ಈತ ಆದ್ಯ ದಿನಗಳು ತುಂಬುತ್ತಿದ್ದಂತೆ ಅವಳ ಮಂಕು ಇನ್ನಷ್ಟು ಜಾಸ್ತಿ ಆಯಿತು. ಆದಿ ಕೂಡ ಡಾಕ್ಟರ್ನ ಕರೆದು ಟ್ರೀಟ್ಮೆಂಟ್ ಕೊಡಿಸ್ತಿದ್ದ. ನಿದ್ದೆ ಕಣ್ಣಲ್ಲೂ ಹುಡುಗಿ ಬೆಚ್ಚಿ ಎದ್ದು ಕೂರೋ ರೇಂಜ್ಗೆ ಭಯಪಟ್ಟಿದ್ಲು. ಒಂದು ದಿನ ಆದಿ ಸ್ಥಾನಕ್ಕೆ ಹೋಗಿದ್ದಾಗ ಆದ್ಯ ಹೀಗೆ ಹೊರಗೆ ಹೋಗಿರ್ತಾಳೆ. ಅಲ್ಲಿ ಆದ್ಯ ಯಾವುದೋ ಶಾಪ್ನಲ್ಲಿ ಮಗುವಿಗಾಗಿ ಏನೋ ಪರ್ಚೇಸ್ ಮಾಡುವಾಗ ಅವಳ ಮೂಗಿಗೆ ಏನೋ ಸ್ಮೆಲ್ ಬಂದು ಬಡ್ದಿತ್ತು. ಅಷ್ಟೇ ನೆನಪು ಹುಡುಗಿಗೆ.
ಅಲ್ಲಿಂದ ಕಿಡ್ನಾಪ್ ಆಗಿದ್ಲು. ಕಣ್ಬಿಡೋಕೆ ಟ್ರೈ ಮಾಡಿದಷ್ಟು ಕಷ್ಟಪಡುವ ಹುಡುಗಿ ಅಷ್ಟು ಅರೆಪ್ರಜ್ಞೆಯಲ್ಲೂ ತನ್ನ ಹೊಟ್ಟೆಯನ್ನು ಮುಟ್ಟಿ ನೋಡಿಕೊಂಡು ತನ್ನ ಮಗುವಿನ ಚಲನವಿದೆಯಾ ಎಂದು ಚೆಕ್ ಮಾಡಿಕೊಂಡ್ಲು. ಕಷ್ಟಪಟ್ಟು ಕಣ್ಬಿಡೋಕೆ ನೋಡಿದ್ರೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು. ಆದ್ಯ ಆ ಬಟ್ಟೆನ ತೆಗೆಯೋಕೆ ತನ್ನ ಕೈನ ಕಣ್ಣಿನ ಬಳಿ ಹೋಗಿದ್ದ ತಡ ಅವಳ ಕೈಗೆ ಒಂದು ಚಟಾರೆನ್ನುವ ಹೊಡೆತ ಬಿತ್ತು. ಆದ್ಯ ನೋವಿನಿಂದ ಅಮ್ಮ ಎಂದು ಕೈ ಹಿಂದೆ ತಗೊಂಡು, ಯಾ ನೀನು, ಎಲ್ಲಿ ಕರ್ಕೊಂಡು ಬಂದಿದ್ದೀರಾ ನನ್ನ ಎಂದು ಜೋರಾಗಿ ಕಿರ್ಚುತ್ತಾಳೆ. ತಕ್ಷಣ ಅವಳು ಎರಡು ಕೆನ್ನೆಯನ್ನು ಜೋರಾಗಿ ಒತ್ತಿಡಿದು ಏಯ್ ಎಂದು ಬುಸಿರಿದ್ದು ನೋಡಿ ಆ ಗಡುಸು ಧ್ವನಿ ಕೇಳಿನೇ ಆದ್ಯಗೆ ಮೈಯೆಲ್ಲ ಬೆವರಿತು. ಜೋರಾಗಿ ವಿಕೃತವಾಗಿ ನಗುತ್ತಾ, ಏನೇ ಗಂಡ ಬಂದ ಅಂತ ತುಂಬ ಖುಷಿಯಾಗಿದ್ಯಾ? ಅವನು ಕ್ಯಾಮರಾ ಎಲ್ಲ ಚೇಂಜ್ ಮಾಡಿದ್ದಾನೆ, ಕಿಲಾಡಿ ಆಯ್ದ ಕಣೆ ನಿನ್ನ ಗಂಡ, ಆದರೂ ನನ್ನ ಬುದ್ಧಿ ಮುಂದೆ ಅವನು ನನ್ನ ಕೂದಲಿಗೂ ಸಮ ಇಲ್ಲ ಎಂದು ಉಫ್ ಎಂದು ಒಮ್ಮೆ ಆದ್ಯ ಮುಖಕ್ಕೆ ಗಾಳಿ ಊದಿದ. ಆದ್ಯ ನೋಡು, ನನಗಿದೆಲ್ಲ ಗೊತ್ತಿಲ್ಲ, ನನ್ನ ಬಿಡು ಪ್ಲೀಸ್, ತುಂಬ ಹೊಟ್ಟೆ ನೋವಾಗ್ತಿದೆ ಎಂದು ನೋವಲ್ಲಿ ಸರಿಯಾಗಿ ಕೂರಕ್ಕೆ ನೋಡುವ ಆದ್ಯ ಭುಜ ಹಿಡಿದು ಜೋರಾಗಿ ಅದಿಮಿ ಹಾಗೆ ಕೂರಿಸಿ, ಏಯ್ ನೀನೀಗೆ ಹಿಂಸೆ ಪಡಬೇಕು, ಅದೇ ನನಗೆ ಖುಷಿ, ನಿನ್ನ ಗಂಡನ ಜೊತೆ ಹೇಳಬೇಕಿತ್ತು ಎಂದ ವ್ಯಂಗ್ಯವಾಗಿ. ಆದ್ಯ ಇಲ್ಲ ಇಲ್ಲ, ಏನೂ ಹೇಳಿಲ್ಲ ಅವ್ರಿಗೆ ಏನು ಗೊತ್ತಿಲ್ಲ ಎಂದಳು ಕಣ್ತುಂಬಿ ಗಾಬರಿನಲ್ಲಿ. ಆದ್ಯ ಗಾಬರಿ ನೋಡಿ ಜೋರಾಗಿ ನಕ್ಕು ಅವಳ ಕಾಲ ಮೇಲೆ ಅವನ ಬೂಟಿನ ಕಾಲಿಟ್ಟು, ಆದರೂ ಈ ಒಂದು ವಾರ ತುಂಬ ಖುಷಿಯಾಗಿದ್ದೆ ಅಲ್ವಾ, ಅದು ನನಗೆ ಇಡಿಸ್ಲಿಲ್ಲ ಕಣೆ ಎಂದು ಆದ್ಯ ಕಾಲನ ತುಸು ಜೋರಾಗಿ ತಳ್ದ. ಆದ್ಯ ತನ್ನ ಕಾಲನ್ನು ಹಿಡಿದು, ಅಮ್ಮ ಬಿಡು, ನೋವಾಗ್ತದೆ, ನಾನು ಏನು ಮಾಡಿದ್ದೀನಿ ನಿನಗೆ, ನೀನು ಹೇಳ್ದಂತೆ ನನ್ನ ಗಂಡನಿಂದ ದೂರ ಇದ್ದೀನಿ ಅಲ್ವಾ, ಆದರೂ ಯಾಕೆ ಹೀಗೆ ಹಿಂಸೆ ಕೊಡ್ತಿದ್ಯಾ ಎಂದಳು ತನ್ನ ನೋಯುವ ಕಾಲನ್ನು ಎಳೆಯುತ್ತಾ. ಅವನು ಕಾಲಲ್ಲಿ ಅವಳ ಕಾಲನ್ನು ತಳ್ಳಿ ಕೋಪದಲ್ಲೇ, ಏಯ್ ಹೇಳಿದ್ದೆಲ್ಲ ಮಾಡಿದೆ, ಆದರೆ ಯಾಕೆ ಈಗ ಗಂಡ ಬಂದ ತಕ್ಷಣ ಅವನ ಜೊತೆ ಹೋದೆ? ಹಾಂ, ತುಂಬ ದಿನ ಆಯಿತು ಗಂಡನ ಸಾಮೀಪ್ಯ ಅಲ್ವಾ, ನೀನು ನೋಡೋಕ್ಕೆ ಸುಂದರವಾಗಿ ಇದ್ದೀಯ, ಆಸೆ ಯೌವನ ತುಂಬಿರೋ ವಯಸ್ಸು, ಎರಡು ಮಕ್ಕಳ ತಾಯಾದರೂ ಅದೇನು ಫಿಟ್ನೆಸ್ ಮೇಂಟೈನ್ ಮಾಡ್ತಿದೀಯೆ ಎಂದವನು ಆದ್ಯ ಭುಜದ ಮೇಲೆ ಕೈ ಹಾಕಿದ್ದು ನೋಡಿ ಆದ್ಯ ಅವನ ಕೈ ದೂಡಿ ಹಿಂದೆ ಸರಿದು ಕೂತು ತನ್ನ ಕೈಯಿಂದ ಕಣ್ಣಿಗೆ ಕಟ್ಟಿರುವ ಪಟ್ಟಿನ ಕಿತ್ತು ಸುತ್ತ ಒಮ್ಮೆ ನೋಡಿದ್ಲು. ಅವಳ ಎದುರಿಗೆ ಪೂರ್ತಿ ಕಪ್ಪು ಬಟ್ಟೆ, ಲಾಂಗ್ ಕೋಟ್ ತೊಟ್ಟು, ದೊಡ್ಡ ಕ್ಯಾಪ್ ಹಾಕಿ ಮುಖದ ತುಂಬೆಲ್ಲ ಕಣ್ಣು ಬಿಟ್ಟು ಇನ್ನೆಲ್ಲ ಮುಚ್ಚಿರುವ ವ್ಯಕ್ತಿ ನೋಡಿದ ಆದ್ಯ, ಯಾರು ನೀನು ಎಂದಳು. ಆ ವ್ಯಕ್ತಿ ಫೋನ್ನಲ್ಲಿ ಮಾತಾಡಿದರೆ ಮಾತ್ರ ನಿನಗೆ ಗೊತ್ತಾಗೋದು ಎಂದು ಜೋರಾಗಿ ನಕ್ಕಿದ್ದು ನೋಡಿ ಆದ್ಯ ಒಮ್ಮೆ ಅವನನ್ನೇ ದಿಟ್ಟಿಸಿ ನೋಡಿದ್ಲು. ಅವನ ಕಣ್ಣನ್ನು ನೋಡುತ್ತಾ ಮನದಲ್ಲೇ ಈ ಕಣ್ಗಳನ್ನು ಎಲ್ಲೋ ನೋಡಿದ್ದೀನಿ ಅನ್ನಿಸ್ತಿದೆ, ಯಾರಿವನು, ಈ ಮೈಕಟ್ಟಿನ ವ್ಯಕ್ತಿನ ನಾನು ನೋಡಿದ್ದೀನಿ ಈ ಮೊದಲು ಎಂದುಕೊಂಡೆ ಒಮ್ಮೆ ಅವನನ್ನು ಅಂಥ ಪರಿಸ್ಥಿತಿನಲ್ಲೂ ಎಷ್ಟು ಸಾಧ್ಯನೋ ಅಷ್ಟು ಗುರುತು ಹಿಡಿಯುವಂತೆ ಅವನ ಚರ್ಯನ ನೋಡ್ಕೊಂಡ್ಲು. ಎದುರಿಗಿದ್ದವ ನಗುತ್ತಾ, ನೀನು ತುಂಬ ಚಾಲಾಕಿ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೆ ಒಂದು ತಿಳ್ಕೊ, ನೀನೇನೇ ಗುರುತು ಇಟ್ಕೊಂಡ್ರು ನಾನು ಯಾರು ಅನ್ನೋದು ತಿಳ್ಕೊಳ್ಳೋಕ್ಕೆ ನೀನಲ್ಲ, ನಿನ್ನ ಗಂಡನಿಗೂ ಗೊತ್ತಾಗಲ್ಲ ಎಂದು ನಗುತ್ತಾ ಈಗ ನೀನು ಹೋಗು ಎಂದ. ಆದ್ಯ ಕಣ್ಣು ಸಣ್ಣ ಮಾಡಿ ಅವನನ್ನೇ ನೋಡ್ತಿದ್ರೆ ತುಂಬ ಕನ್ಫ್ಯೂಸ್ ಆಗ್ಬೇಡ, ಈಗ ಬಿಡ್ತಿದ್ದೀನಿ, ಬಂದು ಕೆಲಸ ಆಗಿದೆ, ಹೀಗೋಗು ಎಂದ. ಆದ್ಯ ಏನು ಕೆಲಸ ಎಂದು ಯೋಚಿಸುತ್ತಾ ಇರುವಾಗಲೇ ಆ ವ್ಯಕ್ತಿ, ತುಂಬ ತಲೆಗೆ ಕೆಲಸ ಕೊಡಬೇಡ, ಹೋಗಿಲ್ಲಿಂದ, ಇಲ್ಲ ಇಲ್ಲೇ ನೀನು ನಿನ್ನ ಮಗು ಇಬ್ಬರು ಮಣ್ಣಲ್ಲಿ ಮಣ್ಣಾಗ್ತೀರಾ ಎಂದ ಗಡುಸಾಗಿ. ತಕ್ಷಣ ಆದ್ಯ ಅಲ್ಲಿಂದ ನಿಧಾನಕ್ಕೆ ಹೆಜ್ಜೆ ಇಟ್ಟು ಸುತ್ತ ನೋಡುತ್ತಾ, ಏನು ಮಾಡಿದೆ ಅವನು? ಫಿಸಿಕಲಿ ನನಗೇನು ಮಾಡಿರಲ್ಲ, ಆದರೆ ಏನು ಮಾಡಿರ್ಬೋದು ಎಂದು ಯೋಚಿಸುತ್ತಾ ಹಾಗೆ ಹೊರಗೆ ಬಂದವಳು ಸೀದಾ ಕ್ಯಾಬ್ ಹಿಡಿದು ಮನೆ ಕಡೆ ಹೊರಟವಳ ತಲೆಯಲ್ಲಿ ಎಲ್ಲಿಲ್ಲದ ಸಂಶಯ ಮೂಡಿತು. ಅಷ್ಟೊತ್ತಿಗೆ ಆದಿ ತನ್ನ ಸುತ್ತ ಇದ್ದ ಜನಗಳನ್ನು ಆದ್ಯ ಹುಡ್ಕೋಕೆ ಬಿಟ್ಟಿದ್ದ. ಆದ್ಯ ಮಾಲ್ಗೆ ಹೋಗಿದ್ದು ಅಷ್ಟೇ, ಅದು ಬಿಟ್ಟರೆ ಅವಳು ಎಲ್ಲೋದ್ಲು ಅನ್ನೋ ಕ್ಲೂ ಕೂಡ ಇರಲಿಲ್ಲ. ಆದಿಗೆ ಇದು ಆಶ್ಚರ್ಯ, ಎಷ್ಟೆಲ್ಲ ತಲೆ ಯೂಸ್ ಮಾಡಿ ಅವಳನ್ನು ಕಾಯುತ್ತಿದ್ರು ಯಾರಿದು ತನಗಿಂತ ಚುರುಕಾಗಿ ಕೆಲಸ ಮಾಡುವವ ಎಂದು ಯೋಚಿಸಿದ್ರು. ಅವನಿಗೆ ಬಂದ ಡೌಟ್ ಬೇರೆ. ಈ ಕಡೆ ಸುಮಂತ್ ಕಳಿಸಿದ ವ್ಯಕ್ತಿ ಆದ್ಯನ ಫಾಲೋ ಮಾಡಿ ಆ ಸೀಕ್ರೆಟ್ ವ್ಯಕ್ತಿ ಇರೋ ಜಾಗ ನೋಡ್ಕೊಂಡು ಬಂದು ಸುಮಂತ್ ಬಳಿ ವಿಷಯ ತಿಳಿಸ್ದ. ಸುಮಂತ್, ನನ್ನ ಪಾಲಿನ ದೇವರಾಗಿರುವ ನಮ್ಮ ಬಾಸ್ ಪ್ರಾಣ ಅಂದುಕೊಂಡಿರುವ ಆದ್ಯ ಮೇಡಮ್ಗೆ ತೊಂದರೆ ಕೊಡೋ ವ್ಯಕ್ತಿನ ಖಂಡಿತ ಬಿಡಲ್ಲ, ಯಾಕಾದರೂ ಈ ಕೆಲಸಕ್ಕೆ ಕೈಯಾಗಿದ್ನೋ ಅಂತ ಯೋಚಿಸ್ಬೇಕು ಎಂದುಕೊಂಡವನು ಅಲ್ಲಿಂದ ಸೀದಾ ಫ್ಲೈಟ್ ಹತ್ತಿದ್ದ ಆದ್ಯ ಇರುವಂಥ ಪ್ಲೇಸ್ಗೆ. ಇತ್ತ ಆದ್ಯ ತುಂಬ ಸುಸ್ತಿನಿಂದ ನಿಧಾನಕ್ಕೆ ಕ್ಯಾಬ್ ಇಳಿದ ಹುಡುಗಿ ಸುತ್ತ ಒಮ್ಮೆ ನೋಡಿದ್ಲು. ತುಸು ದೂರದಲ್ಲಿ ಅವಳಿರುವಲ್ಲಿ ಓಡಿ ಬರುತ್ತಿರುವ ತನ್ನವನ ಮುಖ ನೋಡಿ ಅವಳು ಉಕ್ಕಿ ಬಂತು. ಆದಿ ಓಡ್ ಬಂದು ಕ್ಯಾಬ್ ಮುಂದೆ ನಿಂತವನು ಆದ್ಯನ ತಬ್ಬಿ ಎಲ್ಲೋಗಿದ್ದೆ ಎಂದವನ ಗುಂಡಿಗೆ ಎಷ್ಟು ಒಡೆದುಕೊಳ್ತಿದೆ ಎಂದು ಅವಳ ಅರಿವಿಗೂ ಕೂಡ ಬಂದಿತು. ತಾನು ಅವನನ್ನು ಬಳಸಿಡಿದ ಹುಡುಗಿಗೆ ಆ ಕ್ರೂರ ವ್ಯಕ್ತಿ ಹಾಡಿದ ಮಾತುಗಳು ಕಿವಿಯಲ್ಲಿ ಹೆಕ್ಕೋ ಆಗುತ್ತೆ. ತಕ್ಷಣ ಆದ್ಯ ತನ್ನ ಮುಖನ ಗಂಭೀರವಾಗಿರೋ ಥರ ಫೇಸ್ ಮಾಡಿಕೊಂಡು, ಆದಿ, what is this? ನಾನು ಎಲ್ಲೂ ಹೋಗಬಾರ್ದಾ? ಅಷ್ಟು ಫ್ರೀಡಮ್ ಕೂಡ ನನಗೆ ಇಲ್ವಾ? It's my life, my wish ಎಂದವಳು ಬಲವಂತವಾಗಿ ಆದಿನ ದೂಡಿ ಅಲ್ಲಿಂದ ಎರಡೆಜ್ಜೆ ಮುಂದೆ ಇಟ್ಟವಳ ಕಣ್ಣೀರು ನೆಲ ಸೋಕಿತು. ತನ್ನ ಕೂದಲು ಮರೆಯಲು ಕಣ್ಣು ಒರೆಸ್ಕೊಂಡು ಸೀದಾ ತನ್ನ ರೂಮ್ಗೆ ಹೋದವಳು ಸ್ನಾನ ಮಾಡಿ ತನ್ನ ಕೈಕಾಲುಗಳ ಮೇಲೆ ಕ್ರೂರ ವ್ಯಕ್ತಿ ಶೂ ಮಾರ್ಕಿರೋದನ್ನು ನೋಡಿ ತುಂಬ ಕೋಪ ಉಕ್ಕಿ ಬಂತು. ಅವಳೆಲ್ಲ ದುಃಖನ ಕೋಪನ ಹತ್ತಿಕ್ಕುವಂತೆ ನಿಗ್ರಹಿಸಿಕೊಂಡ ಹುಡುಗಿಗೆ ನೆನಪಾಗಿದ್ದು ಹಾದಿಮುಖ. ಎದುರಿದ್ದ ಹಾದಿಗೆ ಗುಂಡಿಗೆ ಬಡಿಯೋ ರೀತಿ ನೋಡೇನೆ ತನ್ನ ಹಾದಿ ಎಷ್ಟು ಎದುರಿದ್ದಾನೆ, ನಾನು ಕಾಣ್ತಿಲ್ಲ ಎಂದು.
ನನ್ನ ಇನ್ನೂ ಅಷ್ಟೇ ಪ್ರೀತಿ ಮಾಡ್ತಿದ್ಯಾ ಹಾದಿ ಎಂದುಕೊಂಡವಳು ಮುಖ ಮುಚ್ಕೊಂಡು ಅಳುತ್ತಾ ಕೂರ್ತಾಳೆ. ಇತ್ತ ಸುಮಂತ್ ಕೋಪದಲ್ಲಿ, ಹಾದಿ ಸರ್ ಸಂಸಾರನ ಹೊಡೆಯೋಕೆ ನೋಡಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ. ಆದಿ ಸರ್ ಮಾತ್ರ ಅಲ್ಲ, ಅವರ ಸುತ್ತಲಿರುವವರ ಪರವಾಗಿ ನಿಲ್ಲೋದು. ಅವರನ್ನು ನಂಬಿ ಬದುಕುವ ನಾವು ಕೂಡ ಅವರ ಕಷ್ಟನ ನೋಡುತ್ತಾ ಕೂರೋದಿಲ್ಲ. ಸಾಧ್ಯ ಆದಷ್ಟು ಅವರಿಗೆ ನಮ್ಮ ಪ್ರಾಣ ಕೊಟ್ಟಾದರೂ ಅವರ ಕಷ್ಟ ತಡಿತೀವಿ ಎಂದುಕೊಂಡು ಕೋಪದಲ್ಲೇ ಬರ್ತಾನೆ. ಮುಂದೆ ಸುಮಂತ್ ಸಾವು ಆ ದಿನ ಇನ್ನಷ್ಟು ಆ ಸೀಕ್ರೆಟ್ ವ್ಯಕ್ತಿ ಮೇಲೆ ಕೋಪ ಬರುವಂತೆ ಮಾಡುತ್ತೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.